ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata Bidar YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ವೀಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾವು ಬೆಂಗಳೂರಿಂದ ಐವತ್ತ್ಮೂರು ಕಿಲೋಮೀಟರ್ ದೂರದಲ್ಲಿರೋ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿರೋ ಜನಪದ ಲೋಕಕ್ಕೆ ಹೋಗ್ತಾ ಇದ್ದೀವಿ. ಈ ಜನಪದ ಲೋಕಕ್ಕೆ ಬಸ್ ಅಥವಾ ಟ್ರೈನ್ ಕನೆಕ್ಟಿವಿಟಿನ ಯೂಸ್ ಮಾಡಿಕೊಂಡು ಕಡಿಮೆ ಬಜೆಟಲ್ಲಿ ನಾವು ಒನ್ ಡೇನ ಹೇಗೆ ಎಂಜಾಯ್ ಮಾಡ್ಕೋಬೋದು ಅಂತ ಕಂಪ್ಲೀಟ್ ಡೀಟೇಲ್ಸು ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರಾಮನಗರದಿಂದ ಬರೀ ನಾಲ್ಕು ಕಿಲೋಮೀಟರ್ ದೂರದಲ್ಲಿರೋ ಈ ಜಾನಪದ ಲೋಕದ ಎಂಟ್ರಿ ಫೀಸ್ ಬಂದುಬಿಟ್ಟು ಪರ್ ಹೆಡ್ ಹಂಡ್ರೆಡ್ ರುಪೀಸ್ ಮಾತ್ರ. ಚಿಕ್ಕವ್ರಿಗಾದರೆ ಐವತ್ತು ರೂಪಾಯಿ. ಹಾಗೆ ಟೈಮಿಂಗ್ ನೋಡೋದಾದರೆ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಈವ್ನಿಂಗ್ ಐದು ಗಂಟೆವರೆಗೂ ಓಪನ್ ಇರುತ್ತೆ. ನಾವಿಲ್ಲಿ ಎಂಟ್ರಿ ಫೀಸ್ನ ತಗೊಂಡು ಇವಾಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ಹಾಗೆ ಇಲ್ಲಿ ಟಾಂಗಾ ರೈಡು ಮತ್ತು ಬೋಟಿಂಗು ಎಲ್ಲ ಅವೈಲೇಬಲ್ ಇದೆ ಒಳಗಡೆ. ಈ ಜಾನಪದ ಲೋಕ ಹದಿನೈದು ಎಕರೆಯಲ್ಲಿದೆ. ಹಾಗೆ ಇಲ್ಲಿ ನಾವು ಕರ್ನಾಟಕದ ಗ್ರಾಮೀಣ ಸಂಸ್ಕೃತಿಯ ವಿಸ್ಮಯ ಜಗತ್ತನ್ನು ನಾವಿಲ್ಲಿ ನೋಡಬಹುದು. ತುಂಬಾ ಅದ್ಭುತವಾದ ಪ್ಲೇಸ್ ಅಂತಲೇ ಹೇಳ್ಬೋದು. ಸಿಟಿ ಕಡೆ ಬೆಳೆದವರಿಗೆ ಹಳ್ಳಿ ಪ್ರಪಂಚನ ಪರಿಚಯ ಮಾಡಿಕೊಡೋಕ್ಕೆ, ಹಳ್ಳಿ ಕಡೆ ಯಾವ ಥರ ಬದುಕ್ತಾಯಿದ್ರು, ಹೇಗಿರ್ತಾಯಿದ್ರು ಅಂತ ಕಂಪ್ಲೀಟಾಗಿ ನಮ್ಮ ಕಣ್ಮುಂದೆ ತರೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು. ಹಳ್ಳಿ ಕಡೆಯವರು ಇಲ್ಲಿಗೆ ಬಂದರೆ ಅಷ್ಟೊಂದೇನು ಇಂಪ್ರೆಸ್ ಆಗಲ್ಲ, ಆದರೆ ಸಿಟಿ ಕಡೆಯೇ ಹುಟ್ಟಿ ಬೆಳೆದವ್ರಿಗೆ ಈ ಪ್ಲೇಸ್ ತುಂಬಾ ಇಂಪ್ರೆಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ನೀವು ಎಂಟರ್ ಆದ ತಕ್ಷಣವೇ ಇಲ್ಲಿ ಮ್ಯಾಪ್ನ ಕೊಟ್ಟಿದ್ದಾರೆ. ಆ ಮ್ಯಾಪ್ನ ನೋಡಿಕೊಂಡು ನಾವು ಒಳಗಡೆ ಎಂಟರ್ ಆಗ್ತಾ ಇದ್ದೀವಿ. ಎಂಟರ್ ಆದ ತಕ್ಷಣ ನಾವಿಲ್ಲಿ ಫಸ್ಟ್ ನೋಡ್ತಾ ಇರೋದು ಲೋಕಮಾತಾ ಮಂದಿರ ಅಂತ. ಇದ್ರ ಒಳಗಡೆ ಗ್ರಾಮೀಣ ಗೃಹೋಪಯೋಗಿ ವಸ್ತುಗಳನ್ನು ನಾವಿಲ್ಲಿ ನೋಡ್ತೀವಿ. ಅಂದರೆ ಹಳ್ಳಿ ಕಡೆ ಯಾವ ಥರ ತೊಟ್ಲಿರ್ತಾ ಇತ್ತು, ಮತ್ತು ಅಡುಗೆಗೆ ಯಾವ್ಯಾವ ಥರ ಸಾಮಗ್ರಿಗಳನ್ನು ಯೂಸ್ ಮಾಡ್ತಾಯಿದ್ರು, ಮತ್ತು ಮಜ್ಜಿಗೆ ಮಾಡೋದಾಗಿರ್ಬೋದು, ಅಥವಾ ವಸ್ತು ಯಾವ ಥರ ಸಂಗ್ರಹಣೆ ಮಾಡಿರೋದು, ಮಡಿಕೆ ಕುಡಿಕೆ, ಈ ಥರ ಎಲ್ಲನೂ ಕಂಪ್ಲೀಟಾಗಿ ಡೀಟೇಲಾಗಿ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ ಮೇಲೆ ನಮಗಂತೂ ಒಂದು ಕ್ಷಣ ನಮ್ಮ ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಯಾವ ಥರ ಯೂಸ್ ಮಾಡ್ತಾಯಿದ್ರಲ್ಲ ಅದನ್ನೆಲ್ಲ ಕಣ್ಮುಂದೆ ಬಂದಿರೋ ಥರ ಅನ್ನಿಸ್ತಾ ಇತ್ತು. ನಾವು ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಇದೇ ಥರ ವಸ್ತುಗಳನ್ನು ಯೂಸ್ ಮಾಡ್ತಾಯಿದ್ರು. ಆದರೆ ಇತ್ತೀಚೆಗೆ ಇವೆಲ್ಲ ಮಾಯ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲೋ ಹಳ್ಳಿ ಕಡೆ ಒಂದೊಂದು ಮನೇಲಿ ಇದೆಲ್ಲ ನೋಡ್ಬೋದು. ಇನ್ನು ಮಿಕ್ಕಿದ್ರೆ ಇತ್ತೀಚೆಗೆ ಈ ಥರ ವಸ್ತುಗಳೇ ಕಾಣೋದಿಲ್ಲ. ಅದಾದಮೇಲೆ ಇದನ್ನು ನೋಡಿಕೊಂಡು ಮುಂದೆ ನಾವು ಚಿತ್ರಕುಟೀರದ ಒಳಗಡೆ ಎಂಟರ್ ಆದ್ವಿ. ಇದು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು. ಒಳಗಡೆ ನೀವು ನೋಡಬಹುದು ಯಾವ್ಯಾವ ತ ಹಳೆ ಕಾಲದ ಚಿತ್ರಕುಟೀರಗಳನ್ನು ಇಲ್ಲಿ ಫ್ರೇಮ್ಗಳ ಮೂಲಕ ನಮ್ಮ ಕಣ್ಮುಂದೆ ತೋರಿಸ್ಕೊಟ್ಟಿದ್ರು. ಈ ಜನಪದ ಲೋಕಕ್ಕೆ ನಾವು ಕಡಿಮೆ ಬಜೆಟಲ್ಲಿ ಟ್ರೈನ್ನಲ್ಲಿ ಯಾವ ಥರ ಬರೋದಂತಂದರೆ ಬೆಂಗಳೂರು ಮೆಜೆಸ್ಟಿಕ್ಕಿಂದ ಮೈಸೂರು ಹೋಗೋಕ್ಕೆ ತುಂಬಾ ಟ್ರೈನ್ ಅವೈಲೇಬಲ್ ಇದೆ. ಅಲ್ಲಿಂದ ನಾವು ರಾಮನಗರಕ್ಕೆ ಟಿಕೆಟ್ ತೊಗೊಂಡು ರಾಮನಗರದಲ್ಲಿ ಇಳ್ಕೊಂಡು ಅಲ್ಲಿಂದ ಬರೀ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ janapada loka. ನಾವು ಆಟೋಗೆ ಬೇಕಾದರೂ ಹೋಗ್ಬೋದು, ಇಲ್ಲಾಂತಂದರೆ ಅಲ್ಲಿಂದ ಬಸ್ಗಳು ಇರುತ್ತೆ, ಜನಪದದ ಮುಂದೆನೇ ಸ್ಟಾಪ್ ಕೊಡುತ್ತೆ, ಬಸ್ಸಿಗೆ ಬೇಕಾದರೂ ಹೋಗ್ಬೋದು. ಇನ್ನು ಬೆಂಗಳೂರಿಂದ ರಾಮನಗರಕ್ಕೆ ಬಸ್ಸಲ್ಲಿ ಯಾವ ಥರ ಬರೋದು ಅಂತಂದರೆ, ಬೆಂಗಳೂರು ಸ್ಯಾಟಲೈಟ್ ಬಸ್ ಸ್ಟಾಪಿಂದ ರಾಮನಗರಕ್ಕೆ ಡೈರೆಕ್ಟ್ ಬಸ್ಸಸ್ ಅವೈಲೇಬಲ್ ಇದೆ. ಅಲ್ಲಿಂದ ಬೆಂಗಳೂರು ಸ್ಯಾಟಲೈಟ್ ಬಸ್ ಸ್ಟಾಪಿಂದ ನೀವು ರಾಮನಗರ ಬಂದು ಮತ್ತು ಅಲ್ಲಿಂದ ರಾಮನಗರದಿಂದ ಆಟೋಗೆ ಬೇಕಾದರೂ ಬರ್ಬೋದು, ಇಲ್ಲಾಂತಂದರೆ ಬಸ್ಸಿಗೆ ಬೇಕಾದರೂ ಬರ್ಬೋದು. ಇವಾಗ ನಾವು ಚಿತ್ರಕುಟೀರನ ನೋಡಿಕೊಂಡು ಅಲ್ಲಿಂದ ಲೋಕಮಹಲ್ ನೋಡೋಕೆ ಹೋಗ್ತಾ ಇದ್ದೀವಿ. ಇದ್ರ ಒಳಗಡೆ ಗ್ರಾಮೀಣ ಕಲೆಗಳು ಮತ್ತು ಕಲಾ ಪ್ರದರ್ಶನಕ್ಕಾಗಿ ಬಳಸುತ್ತಿರುವ ವಾದ್ಯಗಳು ಹಾಗೂ ಹಳ್ಳಿ ಕಡೆ ಬಳಸುತ್ತಿರುವ ಸಲಕು ಸಲಕರಣೆಗಳಾಗಿರ್ಬೋದು ಅಥವಾ ತೊಗಲು ಗೊಂಬೆಗಳು, ಯಕ್ಷಗಾನ, ಬಯಲಾಟದ ವಿವಿಧ ಗೊಂಬೆಗಳು, ನಾಣ್ಯಗಳು, ಅಳತೆ ಮಾಪನಗಳು ಮತ್ತು ಮಕ್ಕಳು ಆಟ ಆಡೋ ಗೊಂಬೆಗಳು ಇದನ್ನೆಲ್ಲ ತೋರಿಸ್ಕೊಟ್ಟಿದ್ರು ಇದ್ರ ಒಳಗಡೆ. ಇದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ಅಲ್ಲಿಂದ ದಸರಾ ಗೊಂಬೆಗಳಂತ ಇತ್ತು, ಅದನ್ನು ನೋಡೋಕೆ ಹೋದ್ವಿ. ದಸರಾ ಗೊಂಬೆಗಳು ವಿಶೇಷ ಪ್ರದರ್ಶನದ ಒಳಗಡೆ ಹೋಗ್ತಾ ಇದೀವಿ ಆವಾಗ. ಇದನ್ನೆಲ್ಲ ನೋಡ್ಕೊಂಡ್ವಿ. ಈ ಕಂಪ್ಲೀಟಾಗಿ ಜನಪದನ ನೋಡ್ಕೊಳ್ಳೋಕ್ಕೆ ನಮಗೆ ಎರಡರಿಂದ ಮೂರು ಅವರ್ ಆದರೂ ಬೇಕಾಗುತ್ತೆ. ಹಾಗೆ ಇಲ್ಲಿ ನಾವು ಜಾನಪದ ಕಲೆ, ಗ್ರಾಮೀಣ ಸಂಸ್ಕೃತಿ, ಕರಕುಶಲ ವಸ್ತುಗಳು, ಸಂಗೀತ ಮತ್ತು ನೃತ್ಯಗಳ ನೇರ ಪ್ರದರ್ಶನ ಕೂಡ ನೋಡಬಹುದು. ಹಾಗೆ ಇಲ್ಲಿ ಮಡಿಕೆನ ತಯಾರಿಸ್ತಾ ಇದ್ರು, ನಾವು ಬೇಕಾದರೂ ಕೂಡ ಅಲ್ಲಿ ಮಡಿಕೆನ ಮಾಡಬಹುದಿತ್ತು. ಕರ್ನಾಟಕದ ಜನಪದ ಕಲೆ ಮತ್ತು ಸಾಂಸ್ಕೃತಿಕಗಳ ಬಗ್ಗೆ, ಗ್ರಾಮೀಣ ಜೀವನ, ಪರಂಪರೆ ಮತ್ತು ಕಲೆಗಳ ಬಗ್ಗೆ ಆಸಕ್ತಿ ಹೊಂದಿರೋರು ಅಥವಾ ಆಳವಾಗಿ ತಿಳಿಯೋಕೆ ಇಷ್ಟಪಡೋರು ಮಿಸ್ ಮಾಡದೆ ಒಂದ್ಸಲ ಈ ಜನಪದ ಲೋಕಕ್ಕೆ ಹೋಗ್ಬೋದು. ಯಾಕಂದರೆ ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನಮ್ಮ ಕಣ್ಮುಂದೆ ತರೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. location ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡಿ.
ಈ ಜಾನಪದ ಲೋಕದ ಪರಿಷತ್ತಿನ ಮುಖ್ಯ ಉದ್ದೇಶ ಏನಂತಂದರೆ ಗ್ರಾಮೀಣ ಜನರ ವೇಷಭೂಷೆಗಳು ಮತ್ತು ಅವರು ಉಪಯೋಗಿಸ್ತಿದ್ದ ವಸ್ತುಗಳು, ಕೃಷಿಗೆ ಸಂಬಂಧಪಟ್ಟ ವಸ್ತುಗಳ ಸಂಗ್ರಹಣೆ ಮತ್ತು ಗ್ರಾಮೀಣ ಜನರ ಗಾದೆಗಳು, ಕತೆಗಳು, ಬಯಲಾಟ, ಮುಖ್ಯವಾಗಿ ಜಾನಪದ ಪತ್ರಿಕೆಯ ಪ್ರಕಟಣೆ ಮತ್ತು ಹಳ್ಳಿ ಜನರ ಮದುವೆ, ಜಾತ್ರೆ, ತೇರು, ಹಬ್ಬ, ಸಂಪ್ರದಾಯಗಳು ಮತ್ತು ಅವರ ಜೀವನ ಶೈಲಿಯಾಗಿರ್ಬೋದು ಮತ್ತು ಜನಪದ ಸ್ಪರ್ಧೆಗಳು, ಕಲಾ ಮೇಳಗಳು. ಮತ್ತು ಇತ್ತೀಚೆಗಂತೂ ನಮ್ಮ ಸಿಟಿ ಲೈಫಲ್ಲಿ ಬ್ಯುಸಿ ಶೆಡ್ಯೂಲಲ್ಲಿ ಎಲ್ಲನೂ ಮರ್ತು ಬಿಟ್ಟಿದ್ದೀವಿ ಅನ್ನೋ ಥರ ಆಗ್ತಾಯಿದೆ. ಅಂದರೆ ನಾವಾಯಿತು ನಮ್ಮ ಕೆಲಸ ಆಯಿತು ಅಷ್ಟರಲ್ಲೇ ಇರ್ತಾಯಿದ್ದೀವಿ. ಜನಪದ ಕಲೆಗಳ ಬಗ್ಗೆ ಯಾರಿಗೂ ಹೆಚ್ಚಾಗಿ ಗೊತ್ತೂ ಇಲ್ಲ, ಗೊತ್ತಿರೋರು ಸಹ ಮರ್ತೋಗ್ಬಿಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಈ ಜನಪದ ಕಲೆಗಳು ಇಲ್ಲಿಗೆ ಮುಳುಗೋಗ್ಬಾರ್ದು, ಇದನ್ನೆಲ್ಲ ನಮ್ಮ ಕಣ್ಮುಂದೆ ತರೋಕ್ಕೆ ಜಾನಪದ ಲೋಕ ತುಂಬಾ ಮುಖ್ಯ ಪಾತ್ರ ವಹಿಸುತ್ತೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡಿಕೊಂಡು ನಾವು ಇವಾಗ ಗಿರಿಜನವನ ಅಂದರೆ ಟ್ರೈಬಲ್ ವಿಲೇಜ್ ನೋಡೋಕೆ ಹೋಗ್ತಾ ಇದ್ವಿ. ನನಗೆ ಈ ಜಾನಪದ ಲೋಕದಲ್ಲಿ ತುಂಬಾ ಇಷ್ಟ ಆಗಿರೋ ಪ್ಲೇಸ್ ಅಂತ ಅಂದರೆ ಈ ಟ್ರೈಬಲ್ ವಿಲೇಜ್ ಅಂತಲೇ ಹೇಳ್ಬೋದು. ಇಲ್ಲೂ ಸಹ ಒಳಗಡೆ ಏನೇನಿದೆ ಅಂತ ಮ್ಯಾಪಲ್ಲಿ ಕೊಟ್ಟಿದ್ದಾರೆ. ಇದನ್ನು ನೋಡಿಕೊಂಡು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇದಂತೂ ಮಿಸ್ ಮಾಡದೆ ನೋಡಲೇಬೇಕು ಅನ್ನೋ ಥರ ಪ್ಲೇಸ್ ಇದೆ. ಇಲ್ಲಿ ಕಂಬಾರಿಕೆ, ಕುಂಬಾರಿಕೆ ಮತ್ತು ಗೊಂಬೆ ತಯಾರಿಕೆ, ಅಕ್ಕಸಾಲಿಗರು, ಚಮ್ಮಾರರು ಮತ್ತು ಹಳ್ಳಿ ಜನರು ಹೇಗೆ ಬದುಕಿ ಬಾಳ್ತಿದ್ರು ಅಂತ ಕಂಪ್ಲೀಟಾಗಿ ಇಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಹಳ್ಳಿ ಕಡೆ ಮನೆ ಯಾವ ಥರ ಇರ್ತಾಯಿತ್ತು ಮತ್ತು ಹಳ್ಳಿ ಕಡೆ ಒಲೆ ಮುಂದೆ ಯಾವ ಥರ ಅಡುಗೆ ಮಾಡ್ತಾಯಿದ್ರು ಎಲ್ಲನೂ ಇಲ್ಲಿ ಇಲ್ಲಿ ಒಂದು ಕ್ಷಣ ಈ ಗಿರಿಜನ ವನದ ಒಳಗಡೆ ಬಂದರೆ ನಾವು ಎಲ್ಲೋ ಹಳ್ಳಿ ಕಡೆ ಹೋಗಿದ್ದೀವಿ ಅನ್ನೋ ಥರ ಫೀಲ್ ಕೊಡುತ್ತೆ. ನಾವು ಚಿಕ್ಕವರಿದ್ದಾಗಲೂ ಅಷ್ಟೇ ನಮ್ಮ ಮನೇಲಿ ಒಲೆ ಮೇಲೇ ಅಡುಗೆ ಮಾಡ್ತಾಯಿದ್ರು. ಆದರೆ ಇತ್ತೀಚೆಗಂತೂ ಒಲೆ ಅಂತಂದರೆ ಯಾರಿಗೂ ಜಾಸ್ತಿ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಹಳ್ಳಿ ಕಡೆಯವ್ರು ಇರೋರಿಗೆ ಗೊತ್ತಿರುತ್ತೆ, ಸಿಟಿ ಕಡೆ ಯಾರಿಗೂ ಅಷ್ಟೊಂದು ಗೊತ್ತಿರಲ್ಲ. ಅಂಥವ್ರಿಗೆಲ್ಲ ಇಲ್ಲಿ ತುಂಬಾ ಬ್ಯೂಟಿಫುಲ್ಲಾಗಿ ಪರಿಚಯ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅವ್ರು ಯಾವ ಥರ ಮನೇಲಿ ಇರ್ತಾಯಿದ್ರಲ್ಲ ಸೇಮ್ ಅದೇ ಥರ ಮನೆಗಳನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಡೊಳ್ಳು ಕುಣಿತ ಇದೆಲ್ಲನೂ ತುಂಬಾ ಬ್ಯೂಟಿಫುಲ್ಲಾಗಿ ತೋರಿಸ್ಕೊಟ್ಟಿದ್ರು. ಹಾಗೆ ಇತ್ತೀಚೆಗಂತೂ ನಮ್ಗೆ ಹಿಟ್ಟು ಬೇಕಾದರೆ ರಾಗಿ ಮಷೀನು ಮತ್ತು ಜೋಳದ ಮಷೀನು ಇದರಲ್ಲೆಲ್ಲ ಹಾಕಿಬಿಟ್ಟು ಹಿಟ್ಟನ್ನು ತೆಗಿತೀವಿ. ಆದರೆ ಹಳ್ಳಿ ಕಡೆ ಮಕ್ಳಿಗೆ ನೀರು ಹೊಯ್ಯೋದಾಗಿರ್ಬೋದು, ಅಂದರೆ ಸ್ನಾನ ಮಾಡಿಸೋದು ಮತ್ತು ರಾಗಿ ಹಿಟ್ಟು, ಜೋಳದ ಹಿಟ್ಟು ಯಾವ ಥರ ಬೀಸ್ತಾಯಿದ್ರು ಅದನ್ನೆಲ್ಲ ತುಂಬಾ ಬ್ಯೂಟಿಫುಲ್ಲಾಗಿ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಹಳೆ ಕಾಲದಲ್ಲಿ ದೇವಸ್ಥಾನಗಳು ಯಾವ ಥರ ಇದ್ದು ಇರ್ತಾಯಿದ್ವು ಅಂತ, ಹಾಗೆ ಕಣಿ ಹೇಳೋರು, ಬಸವ ತ ಬಸವಂತ ಕರ್ಕೊಂಡು ಬರ್ತಾಯಿದ್ರಲ್ಲ ಅದನ್ನೆಲ್ಲ ನೀವಿಲ್ಲಿ ನೋಡಬಹುದು. ಮತ್ತು ಜನರೆಲ್ಲ ಕಟ್ಟೆ ಮುಂದೆ ಕೂತು ಮರಗಳ ಕೆಳಗಡೆ ಕೂತು ಯಾವ ಥರ ಹರಟೆ ಹೊಡಿತಾಯಿದ್ರು ಮತ್ತು ಮಕ್ಕಳೆಲ್ಲ ಯಾವ ಥರ ಆಟ ಆಡ್ತಾಯಿದ್ರು ಅಂದರೆ ಹಳ್ಳ ಮತ್ತು ನಮ್ಮ ಕಡೆ ಚಮ್ಮ ಅಂತ ಕರಿತಾಯಿದ್ವಿ, ಇದನ್ನೆಲ್ಲ ಯಾವ ಥರ ಆಟ ಆಡ್ತಾಯಿದ್ರು ಅಂತ ತುಂಬಾ ಬ್ಯೂಟಿಫುಲ್ಲಾಗಿ ತೋರಿಸ್ಕೊಟ್ಟಿದ್ದಾರೆ.
ಮತ್ತು ಇಲ್ಲಿ ಜಾನಪದ ಸಂಗೀತ ತರಬೇತಿ, ಜಾನಪದ ರಂಗಭೂಮಿ ತರಬೇತಿ, ಜಾನಪದದ ಮಾಹಿತಿ ಮತ್ತು ಜಾನಪದ ಕಲೆಗಳ ತರಬೇತಿ ಮತ್ತು ಜಾನಪದ ಕ್ರೀಡೆಗಳು, ಕಾರ್ಯಕ್ರಮಗಳು, ಕಲಾಕೃತಿಗಳು, ಪುಸ್ತಕ ಸಂಗ್ರಹಾಲಯ ಎಲ್ಲನೂ ನಡೆಯುತ್ತೆ. ಮಿಸ್ ಮಾಡದೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ನನಗೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಮಕ್ಕಳಿಗೆ ಬರೀ ಫೋನು, ಮೊಬೈಲು, ಟಿ ವಿ ಇದರಲ್ಲೇ ಜನಪದ ಕಲೆಗಳನ್ನು ತೋರಿಸ್ಕೊಡೋ ಬದಲು ಈ ಥರ ಕಣ್ಮುಂದೆ ತೋರಿಸ್ಕೊಟ್ರೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರು, ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ಹಾಗೆ ರಾಮನಗರ ಜಾನಪದ ಲೋಕದ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯೂಸ್ಫುಲ್ ಆದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾನು ಸಿಗ್ತೀನಿ ಮುಂದೆ ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ bye, take care, thank you for watching my channel.